ಇದು ನೋಡಿ, star fruit jam ಅಥವಾ ಲೇಹ್ಯ ಅಂತ ಹೇಳ್ಬೋದು. ಇದಕ್ಕೆ ಹಾಕಿರೋ ಮಸಾಲೆನ ಪೂರ್ತಿ ಬಿಟ್ಟು ಮಾಡಿಕೊಂಡ್ರೆ ಪೂರ್ತಿ ಜಾಮ್ ಥರ ಹಾಗೇ ಇರುತ್ತೆ. ಸ್ವಲ್ಪ ಮಸಾಲೆ ಇದ್ರೂ ಓಕೆ. ಇನ್ನು ಸ್ವಲ್ಪ ಜಾಸ್ತಿ ಮಸಾಲೆ ಹಾಕ್ಕೊಂಡ್ರೆ ಸ್ವಲ್ಪ ಶೀತದ ಮೈನವ್ರಿಗೆ, ಕೆಮ್ಮು ನೆಗಡಿ ಸದಾ ಬರ್ತಾ ಇರೋರಿಗೆ ಇದನ್ನು ಮಾಡಿಕೊಂಡು ಒಂದು ಅರ್ಧ ಅರ್ಧ ಚಮಚ ತಿಂದು ದಿನಾಗಲೂ ಬೆಳಗ್ಗೆ ಒಂದು ಸ್ವಲ್ಪ ಹಾಲು ಅಥವಾ ನೀರನ್ನು ಕುಡಿಬಹುದು. ಸ್ಟಾರ್ ಫ್ರೂಟ್ ಅಂದರೆ ಕನ್ನಡದಲ್ಲಿ ಧಾರೆ ಹುಳಿ ಅಂತಲೂ ಹೇಳ್ತಾರೆ, ಕೊಬ್ಬರಿಕಾಯಿ ಅಂತಲೂ ಹೇಳ್ತಾರೆ, ಮತ್ತು ಕಮ್ರಕ್ಷಿಕಾಯಿ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಹಬ್ಬಗಳ ಟೈಮಲ್ಲಿ ಸಿಗುತ್ತೆ, ತಂದು ತಿಂತೀವಿ. ಜ್ಯೂಸ್ ಕೂಡ ಮಾಡ್ಕೋಬಹುದು, ಸಾರು ಗೀರು ಕೂಡ ಮಾಡ್ಕೋಬಹುದು. ಇದನ್ನು ಮಾಡೋದು ಹೇಗೆ ಈ ಜಾಮ್ನ ಅಂತ ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಇದು ಸ್ಟಾರ್ ಫ್ರೂಟ್ ಅಂತ, ಧಾರೆ ಹುಳಿ ಅಂತಾರೆ ಕನ್ನಡದಲ್ಲಿ. ಇದರಿಂದ ಇವತ್ತು ಜಾಮ್ ಅಥವಾ ಲೇಹ್ಯ ಮಾಡೋದು ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಒಂದೆರಡು ಏಲಕ್ಕಿ ಮತ್ತು ಪುಡಿ ಮಾಡೋಕ್ಕೆ ಸುಲಭ ಆಗಲಿ ಅಂತ ಸ್ವಲ್ಪ ಕಲ್ಸಕ್ಕರೆನ ಹಾಕ್ಕೊಂಡು ಪುಡಿ ಮಾಡ್ತಾಯಿದ್ದೀನಿ. ಈ ರೀತಿ ಇದು ತೊಟ್ಟು ಮತ್ತು ಬೀಜ ತೆಗ್ದಿದ್ದೀನಿ. ಈ ಥರ ತೆಗೆದಾಗ ಬೀಜ ಈ ಥರ ಇರುತ್ತೆ ಇಂಥ ಜಾಗದಲ್ಲಿ, ಅದನ್ನು ತೆಗೆದ್ಬಿಟ್ಟು ಹೋಳು ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಕತ್ತರಿಸಿಟ್ಕೊಂಡಿದ್ದೇನೆ ಈ ರೀತಿ. ಪುಡಿ ಮಾಡ್ಕೊಂಡಿರೋದಕ್ಕೆ ಈ ಹೋಳುಗಳನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ಇದು ನುಣ್ಣಗಾಗಿದೆ ಈ ರೀತಿ. ಇದನ್ನು ನಾನು ಮಣ್ಣಿನ ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಸ್ಟೀಲ್ ಪಾತ್ರೆಯಲ್ಲೂ ಮಾಡಬಹುದು, ಕೆಲವು ಸಲ ಅದು ಸ್ವಲ್ಪ ಕಪ್ಪಗಾಗತ್ತೆ ಮತ್ತು ನಿಧಾನಕ್ಕೆ ಹೋಗುತ್ತೆ ಉಪ್ಪು ಹಾಕಿ ಉಜ್ಜಿದ್ರೆ. ಅದರಿಂದ ಅದ್ರ ಬದಲು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡೋಣ ಅಂತ, ಮಣ್ಣಿನ ಪಾತ್ರೆ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ. ಇದಕ್ಕೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇರಬೇಕು ಆವಾಗವಾಗಲೇ ಗಟ್ಟಿಯಾಗೋವರೆಗೂ. ಇದು ಕುದೀತಾ ಇದೆ, ಇದಕ್ಕೆ ನೀರು ಹಾಕೋಕ್ಕೆ ಹೋಗಬಾರ್ದು, ಹಾಗೆಯೇ ಕುದಿಸ್ಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿದೆ ಈಗ. ಈಗ ಮಿಕ್ಕಿದ ಕಲ್ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡಿದ್ದೀನಿ, ಸಾಕಾಗಬಹುದು ಸಿಹಿ ಅನಿಸುತ್ತೆ. ಸ್ವಲ್ಪ ಹುಳಿ ಇರಲಿ ಅನ್ನೋರು ಒಂದು ಸ್ವಲ್ಪ ಕಮ್ಮಿ ಹಾಕ್ಕೋಬಹುದು. ಇದನ್ನು ಚೆನ್ನಾಗಿ ಮತ್ತೆ ಲೇಹ್ಯ ಥರ ಆಗೋವರೆಗೂ ಇದನ್ನು ಕಲಿಸ್ಬೇಕು. ನೋಡಿ, ಈಗ ಇದು ಆಗಿದೆ. ಈ ಥರ ಹಾಕಿದಾಗ ಈ ಥರ ಮಡಕೆ ಥರ ಕೂತ್ರೆ ಸಾಕು, ಒಲೆ ಆರಿಸ್ಬಹುದು. ಶೀತದ ಮೈನವರು ಇನ್ನೂ ಜೀರಿಗೆ, ಮೆಣಸು ಇವೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬಹುದು. ಇದನ್ನು ದಿನ.